ಬಾಳಿನೊಳಕಿಚ್ಚು ದೆಸೆದೆಸೆಗುರಿಯ ಚಾಚುತಿರೆ, ಕಾಲನೆನ್ನುವ ಹುಚ್ಚ ಮಣ್ಣನೆರಚುತಿರೆ, ಧೂಳು ಹೊಗೆಗಳ ಹೊರತು ಜಗದಿ ಬೇರಿಲ್ಲದಿರೆ, ಮೇಲೇನು ಬೀಳೇನು ಮಂಕುತಿಮ್ಮ.
ಪ್ರತಿಯೊಬ್ಬ ಮನುಷ್ಯನಲ್ಲೂ ದ್ವೇಷ, ಅಸೂಯೆ, ರೋಷ, ಕಿಚ್ಚು, ಹಗೆ ಸಾಧಿಸೋದು, ಈ ರೀತಿ ಎಲ್ಲ ರೀತಿಯ ಅವಗುಣಗಳು ಕೂಡ ಹುಟ್ಟಿನಿಂದನೇ ಬಂದ್ಬಿಟ್ಟಿರುತ್ತೆ. ಇದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಪ್ರತಿಯೊಬ್ಬ ಮನೆಯಲ್ಲೂ ಇರುತ್ತೆ. ಇದು ಒಂದು ರೀತಿ ಬೆಂಕಿಯನ್ನು ಎಲ್ಲ ದಿಕ್ಕಿನಲ್ಲೂ ಹರಡ್ತಾ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಅದೇ ರೀತಿ ಅದನ್ನ ಶಮನಗೊಳಿಸೋದಿಕ್ಕೆ ಕಾಲ ಅನ್ನುವಂಥವನು ಮಣ್ಣು ಎರಚ್ತಾ ಇರ್ತಾನೆ. ಅಂದ್ರೆ ಕಾಲ ಉರುಳದ ಹಾಗೆ ಒಂದಿಷ್ಟು ದ್ವೇಷ, ಅಸೂಯೆ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಕಾಲ ಅದಕ್ಕೆ ಮಣ್ಣು ಎರಚ್ತಾ ಇರ್ತಾನೆ ಅದನ್ನು ಶಮನಗೊಳಿಸೋದಿಕ್ಕೆ. ಈ ಮಣ್ಣು ಎರಚಾಟ ಮತ್ತು ಅಲ್ಲೊಂದು ಕಡೆ ಹೊಗೆ, ಇದೆಲ್ಲದ್ರ ಮಧ್ಯೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ತುಂಬ ಗಲಿಬಿಲಿನಲ್ಲಿರುತ್ತೆ, ತುಂಬ ಕೇಯಾಟಿಕ್ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಹೀಗಿರುವಾಗ ನಾನು ಮೇಲಿದ್ದೀನಿ, ನಾನು ಕೆಳಗೆ ಬಿದ್ದಿದ್ದೀನಿ, ಇದೆಲ್ಲ ಯಾಕೆ ಯೋಚನೆ ಮಾಡೋದು? ಒಂದು ಗಡಿಬಿಡಿನಲ್ಲೇ ಇದ್ದೀವಿ, ಆ ಗಡಿಬಿಡಿನಲ್ಲೇ ನಾವು ಸುಖವನ್ನು ಕಂಡುಬಿಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.